ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿದೆ, ಜನ ಕೆಲವು ಮಾಧ್ಯಮಗಳ ಬಗ್ಗೆ ಸಿಕ್ಕಾಪಟ್ಟೆ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವು ಸುದ್ದಿಗಳು ಅತಿರೇಕತೆ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವು ಚಾನೆಲ್ಗಳಂತೂ ಮಾಧ್ಯಮ ಕ್ಷೇತ್ರಕ್ಕೆ ಅಪವಾದವೇ ಸರಿ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಕರೆಯಲ್ಪಡುವ ಮಾಧ್ಯಮ ವ್ಯವಸ್ಥೆಗೆ ಧಕ್ಕೆ ಬರ್ತಾ ಇದೆ. ಎಷ್ಟೋ ಜನ ದುಡ್ಡಿರೋರು ದುಡ್ಡನ್ನು ದುಪ್ಪಟ್ಟು ಮಾಡಲು ಅಥವಾ ವ್ಯವಸ್ಥೆಯಲ್ಲೊಂದು ತಮಗೆ ಪ್ರಬಲ ಅಸ್ತ್ರ ಬೇಕೆನ್ನೋ ಕಾರಣಕ್ಕೋ ಮಾಧ್ಯಮ ಸಂಸ್ಥೆಗಳನ್ನು ಹುಟ್ಟು ಹಾಕ್ತಾ ಇದ್ದಾರೆ. ಮ್ಯಾನೇಜ್ಮೆಂಟ್ ಮತ್ತು ಉನ್ನತ ಸ್ಥಾನದಲ್ಲಿರೋರಿಗೆ ತೊಂದರೆ ಇಲ್ಲ, ಸಾಧ್ಯವಾದಷ್ಟು ದುಡಿದುಕೊಂಡು ಬಿಡ್ತಾರೆ. ಆದರೆ ಸಂಸ್ಥೆ ಸರಿಯಾಗಿ ನಡೆಯದೇ ಇದ್ದರೆ ಉದ್ಯೋಗಿಗಳು ಹಾಗೂ ಅವರ ಕುಟುಂಬಕ್ಕೆ ತಣ್ಣೀರು ಬಟ್ಟೆಯೇ ಬಿಡಿ. ಇದೆಲ್ಲ ಹೇಳಲೇಬೇಕು ಅನಿಸ್ತು, ಹೇಳಿದೆ. ಇಂತಹ ಮಾಧ್ಯಮಗಳನ್ನು ಹತ್ತಿರ ಬಿಟ್ಕೊಳ್ಳದೆ, ಅಂದರೆ ಅದನ್ನು ನೋಡದೆ ಎಂಟರ್ಟೈನ್ ಮಾಡದೆ ಪಾಠ ಕಲಿಸುವಂಥ ಅವಕಾಶ ಕೂಡ ನಿಮಗಿದೆ. ನಿಮ್ಮ ಕೈಯಲ್ಲೇ ರಿಮೋಟ್ ಕೂಡ ಇರುತ್ತೆ. ಅದೇನೇ ಇರಲಿ, ನಾನು ಈ ವಿಡಿಯೋದಲ್ಲಿ ಹೇಳೋಕೆ ಹೊರಟಿರೋದು ಜನಪ್ರಿಯ ವಾರ್ತಾ ವಾಚಕ, ನಿರೂಪಕ, ಪತ್ರಕರ್ತ Ajith Hanumakkanavara viral video ಬಗ್ಗೆ. Ajith Hanumakkanavara video viral ಆಗೋಕೆ ಕಾರಣ ಏನು, ಅಜಿತ್ ವಿಡಿಯೋ ಬಗ್ಗೆ ಮಾಧ್ಯಮಗಳೇಕೆ ಮಾತನಾಡ್ತಾ ಇಲ್ಲ ಅನ್ನೋದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ಜೊತೆಗಿರಲಿ. ಎಸ್ ಸ್ನೇಹಿತರೆ, Ajith Hanumakkanavara Kannada TV ಮಾಧ್ಯಮ ಲೋಕದ ಸ್ಟಾರ್ ಪತ್ರಕರ್ತರಲ್ಲಿ ಒಬ್ಬರು. Suvarna news ನ ಅಜಿತ್ ಅಂದರೆ ಸಾಕು, ಎಲ್ರಿಗೂ ಗೊತ್ತಾಗುತ್ತೆ. ಖಡಕ್ ಮಾತು, ನೇರ ನುಡಿ, ಕೆಲವೊಮ್ಮೆ ರೇಷ್ಮೆ ಬಟ್ಟೆಗೆ ಸುತ್ತಿ ಹೊಡೆಯೋದು ಅಂತಾರಲ್ಲ, ಹಾಗೆ ಹೊಡೆಯುವ ವ್ಯಕ್ತಿ. ಅಜಿತ್ ವಿಚಾರ ಮಾತು ಕೆಲವರಿಗೆ ಇಷ್ಟ ಅಷ್ಟೇ, ಕೆಲವರಿಗೆ ಕಷ್ಟ, ಇನ್ನು ಕೆಲವರಿಗೆ ಸಂಕಷ್ಟ. ಅದು ಸಹಜ ಬಿಡಿ. ಅಭಿಪ್ರಾಯಕ್ಕೆ ಸಹಮತ, ಭಿನ್ನಾಭಿಪ್ರಾಯ ಸಹಜ. Ajith Hanumakkanavara ಒಬ್ಬ ಅನುಭವಿ ಪತ್ರಕರ್ತ. ಅರಚಾಟವೇ ಪತ್ರಿಕೋದ್ಯಮ ಅನ್ನೋ ಸ್ವಯಂ ಘೋಷಿತ ಎಳಸು ಪತ್ರಕರ್ತರಂತಲ್ಲ ಅಜಿತ್. ಪತ್ರಿಕೋದ್ಯಮದ ರಂಗಭೂಮಿ ಮುದ್ರಣ ಮಾಧ್ಯಮ ಅಂದರೆ ಪ್ರಿಂಟ್ ಮೀಡಿಯಾ, ಅಲ್ಲೂ ಕೂಡ ಅನುಭವ ಹೊಂದಿರುವಂತಹ ವ್ಯಕ್ತಿ. ಆದರೆ ಇಂಥ ಅನುಭವಿ ಪತ್ರಕರ್ತರು ಇವತ್ತಿನ ವೈರಲ್ ಯುಗಕ್ಕೆ ಬೇಕಾದಂಥ ಕಂಟೆಂಟ್ಗಾಗಿಯೇ ತುಸು ಎಡವಿದರೆ ಏನಾಗುತ್ತೆ? ಜನ ಕಾಯ್ತಾ ಇರ್ತಾರೆ. ಸಣ್ಣ ತಪ್ಪನ್ನು ಕೂಡ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮಹಾ ಅಪರಾಧವೆಂಬಂತೆ ಬಿಂಬಿಸ್ತಾರೆ. ಇದೇ ಅಜಿತ್ ವಿಚಾರದಲ್ಲೂ ಆಗಿದೆ. Ajith Hanumakkanavara ಅವರದ್ದು ಎನ್ನಲಾದ ವಿಡಿಯೋ, ಅದು ಅವರದ್ದೇ ವಿಡಿಯೋನೋ ಅಥವಾ ಎನ್ನಲಾದ ವಿಡಿಯೋನೋ ಅನ್ನೋದಕ್ಕೆ ಬಹುಶಃ ನಿಮಗೇ ಉತ್ತರ ಗೊತ್ತಿರುತ್ತೆ. ಅಜಿತ್ ಒಂದು ಪ್ರತಿಷ್ಠಿತ ನ್ಯೂಸ್ ಚಾನೆಲ್ನ ಮುಖವಾಣಿ. ಬೇರೆ ಬೇರೆ ಅರಬೆಂದ ಪತ್ರಕರ್ತರು ಅಥವಾ ಯಾವುದೋ ವೃತ್ತಿಪರತೆ ಇರದ ಚಾನೆಲ್ನ ಮುಖ್ಯಸ್ಥರಲ್ಲ ಅವರು. ಅವರು ಏಷ್ಯಾನೆಟ್ Suvarna news ನ ಮುಖವಾಣಿ. ಆ ಸಂಸ್ಥೆಯ ಘನತೆ ಗೌರವ ಕಾಪಾಡಬೇಕಾದದ್ದು ಕೂಡ ಅವರ ಹೊಣೆಗಾರಿಕೆ. ಸಂಸ್ಥೆ ವೇದಿಕೆ ಕೊಟ್ಟಿದೆ, ವೇದಿಕೆ ಸ್ಟಾರ್ ಪಟ್ಟವನ್ನು ಕಲ್ಪಿಸಿದೆ. ಹೀಗಾಗಿ ಅವರು ಜವಾಬ್ದಾರಿಯಿಂದ ವರ್ತಿಸಬೇಕಾಗುತ್ತೆ. ಹೇಳಿ ಕೇಳಿ ಇತ್ತೀಚೆಗೆ ನಟ ದರ್ಶನ್ ವಿಚಾರವನ್ನು ತೆಗೆದುಕೊಳ್ಳೋಣ.
ಅವರು ನ್ಯೂಸ್ ಅಂತ ಮಾಡಿದ್ರಾ ಅಥವಾ ವಿಡಿಯೋ ವೈರಲ್ ಆಗಲಿ ಅಂತಲೇ ಬಾಯಿಗೆ ಬಂದಂತೆ ಮಾತನಾಡಿದ್ರ ಅನ್ನೋದು ಕೂಡ ಪ್ರಶ್ನೆ. ಅದಕ್ಕೂ ಕೂಡ ಬಹುಶಃ ನಿಮ್ಮಲ್ಲೇ ಉತ್ತರ ಇರಬಹುದು. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸುವರ್ಣ ನ್ಯೂಸ್ನ TRPಗೆ ದರ್ಶನ್ ವಿಚಾರ ಮುಖ್ಯವಾಗಿತ್ತು. ದರ್ಶನ್ ವಿಚಾರ ಸದ್ದು ಮಾಡುವಾಗ TRP ಬಹಳ ಚೆನ್ನಾಗಿತ್ತು. ಆನಂತರ ಒಂದು ವಾರ ದರ್ಶನ್ ವಿಚಾರಕ್ಕೆ ಇಂಪಾರ್ಟೆನ್ಸ್ ಕೊಡದೇ ಇದ್ದಂಥ ಸಂದರ್ಭದಲ್ಲಿ TRP ಬಿದ್ದು ಹೋಗಿತ್ತು. ಪುನಃ ದರ್ಶನ್ ವಿಚಾರ ಎತ್ಕೊಂಡಾಗ TRP ಏರಿಕೆಯಾಯ್ತಂತೆ. ಅಜಿತ್ ದರ್ಶನ್ ಪ್ರಕರಣದ ಸುದ್ದಿ ಮಾಡಿದರೆ ಇಷ್ಟೊಂದು ಕೆಂಗಣ್ಣಿಗೆ ಗುರಿಯಾಗ್ತಾ ಇರಲಿಲ್ಲ. ಬದಲಾಗಿ ಅವರ ಬಗ್ಗೆ, ಅವರ ಫ್ಯಾನ್ಸ್ ಬಗ್ಗೆ ಆಡಿದ ಮಾತುಗಳು ಸಹಜವಾಗಿ ಅವರ ಉದ್ದೇಶ ವೈರಲ್ ಅನ್ನೋದನ್ನು ಸಾಬೀತುಪಡಿಸ್ತಾ ಇತ್ತು. ಅದರಿಂದಾಚೆಗೆ ದರ್ಶನ್ ಬಗ್ಗೆ ಯಾವ ವೈಯಕ್ತಿಕ ದ್ವೇಷ ಇರಲು ಸಾಧ್ಯ ಹೇಳಿ? ದರ್ಶನ್ ಬಗ್ಗೆ ಆಡಿದ ಮಾತುಗಳು ಒಂದೇ ಎರಡೇ. ಇದೀಗ ಅಜಿತ್ ಕುಡಿದು ತೂರಾಡ್ತಿರುವಂತಹ ವಿಡಿಯೋ ದರ್ಶನ್ ಫ್ಯಾನ್ಸ್ಗೆ ಹಬ್ಬ. ಅಜಿತ್ ಅವರದ್ದೂ ಎನ್ನಲಾದ ವಿಡಿಯೋದಲ್ಲಿ ಕುಡಿದು ತೂರಾಡುವ, ರಸ್ತೆ ಬದಿಯೇ ಕೂರುವ, ನಿಯಂತ್ರಣ ಕಳೆದುಕೊಂಡಿರುವ ತುಣುಕು ಇದೆ. ವಿಡಿಯೋದಲ್ಲಿ ಒಬ್ಬ ಮಹಿಳೆಯೋ ಅಥವಾ ಯುವತಿಯೋ ಕೂಡ ಇದ್ದಾರೆ. ಈ ವಿಡಿಯೋ ವೈರಲ್ ಆಗಿದ್ದು ಜನ ಅಜಿತ್ಗೆ ಕರ್ಮ ರಿಟರ್ನ್ಸ್ ಅಂತಿದ್ದಾರೆ. ಅವರಿಗೆ ಉಪದೇಶ ಮಾಡೋರು, ಸಮಾಜದಲ್ಲಿ ಮುಖ್ಯ ಸ್ತರದಲ್ಲಿರೋರು ಹೇಗಿರಬೇಕು? ಕುಡಿಯೋದು ಬಿಡೋದು ಅವರಿಷ್ಟ, ಆದರೆ ಅದಕ್ಕೊಂದು ಶಿಸ್ತು ಇರಬೇಕಲ್ವ? ಬೀದಿಯಲ್ಲಿ ಕುಡಿದು ತೂರಾಡಿ TV ಪರದೆಯಲ್ಲಿ ಬೇರೆಯವರಿಗೆ ಉಪದೇಶ ಮಾಡಿದರೆ? ಇನ್ನು ಈ ವಿಚಾರವನ್ನು ಬೇರೆ ಮೀಡಿಯಾಗಳು ಏಕೆ ಸುದ್ದಿ ಮಾಡ್ತಿಲ್ಲ ಅನ್ನೋ ಪ್ರಶ್ನೆ. ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲೂ ಈ ಪ್ರಶ್ನೆ ಎತ್ತಾ ಇದ್ದಾರೆ. ಮೊದಲನೇದಾಗಿ ಕುಡಿದು ತೂರಾಡಿದ್ದು ಕಾಮನ್ ಅನ್ನೋ ಭಾವನೆ ಇರ್ಬೋದು, ಆದರೆ ಅದು ತಪ್ಪೆ. ಬೇರೆಯವರ ಸಹಜ ವಿಚಾರವನ್ನು ಕೂಡ ಖಾಸಗಿ ವಿಚಾರವನ್ನು ಇಟ್ಕೊಂಡು ಹಬ್ಬ ಮಾಡೋ ಮೀಡಿಯಾದವರು ಅದೇ ಕ್ಷೇತ್ರದ ಸೆಲೆಬ್ರಿಟಿ ವಿಚಾರದಲ್ಲಿ ಏಕೆ ಸುಮ್ಮನೆ ಇದ್ದಾರೆ? ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಮೀಡಿಯಾಗಳಲ್ಲಿ ತಮ್ಮ ಕ್ಷೇತ್ರದ ಇನ್ನೊಬ್ಬರ ಬಗ್ಗೆ ಸುದ್ದಿ ಮಾಡದ ಮಡಿವಂತಿಕೆ ಇದೆ. ಮುಖ್ಯವಾಗಿ ಅವರವರ ಸ್ನೇಹಿತರೇ ಬೇರೆ ಬೇರೆ ಕಡೆಗಳಲ್ಲಿ ಇರೋದ್ರಿಂದ ಇಂಥ ವಿಚಾರ ಸುದ್ದಿ ಮಾಡಲ್ಲ. ಇದು ಡಿಜಿಟಲ್ ಯುಗ. ವೃತ್ತಿಪರ ಮಾಧ್ಯಮ ಸಂಸ್ಥೆಗಳೆನಿಸಿಕೊಂಡವು ಮಾಡದಿದ್ದರೇನು? ನೆಟ್ಟಿಗರು ಅವರಿಗಿಂತ ಚೆನ್ನಾಗಿಯೇ ಜನ್ಮ ಜಾಲಾಡ್ತಾರೆ. ಟ್ರೋಲರ್ಸ್ ಅಂತೂ ಚೆನ್ನಾಗಿ ರುಬ್ಬಿ ಬಿಡ್ತಾರೆ. ಏನಂತೀರಾ? ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೀನಿ, ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.